ಅಕ್ಬರ್ ಮತ್ತು ಬೀರ್ಬಲ್ಲನ ಕತೆ. ಒಂದು ದಿನ ರಾಜ ಅಕ್ಬರ್ ತನ್ನ ಆಸ್ಥಾನದಲ್ಲಿ ಒಂದು ಪ್ರಶ್ನೆಯನ್ನು ಕೇಳಿದನು. ಆ ಪ್ರಶ್ನೆ ಏನೆಂದರೆ, ರಾಜ್ಯದಲ್ಲಿ ಒಟ್ಟು ಎಷ್ಟು ಕಾಗೆಗಳಿವೆ? ಈ ಪ್ರಶ್ನೆಯನ್ನು ಕೇಳಿ ಆಸ್ಥಾನದಲ್ಲಿದ್ದವರೆಲ್ಲರೂ ಗೊಂದಲಕ್ಕೀಡಾದರು. ಅವರೆಲ್ಲರೂ ಉತ್ತರವನ್ನು ಕಂಡುಹಿಡಿಯಲು ಪ್ರಯತ್ನಿಸುತ್ತಿದ್ದಂತೆ ಬೀರ್ಬಲ್ನ ಪ್ರವೇಶವಾಯಿತು. ಅವನು ಒಳಗೆ ನಡೆದು ವಿಷಯ ಏನೆಂದು ಕೇಳಿದನು. ಅವರು ಅವನಿಗೆ ಪ್ರಶ್ನೆಯನ್ನು ಪುನರಾವರ್ತಿಸಿದರು. ಬೀರ್ಬಲ್ಲನು ತಕ್ಷಣ ಮುಗುಳ್ನಕ್ಕು ಅಕ್ಬರ್ನ ಬಳಿಗೆ ಹೋದನು. ಅವರು ರಾಜನಿಗೆ ನಗರದಲ್ಲಿ ಇಪ್ಪತ್ತೊಂದು ಸಾವಿರದ ಐನೂರ ಇಪ್ಪತ್ತ್ಮೂರು ಕಾಗೆಗಳು ಇದ್ದವು ಎಂದು ಹೇಳಿದನು. ನಿನಗೆ ಹೇಗೆ ಗೊತ್ತು ಎಂದು ಕೇಳಿದಾಗ ಬೀರ್ಬಲ್ ಉತ್ತರಿಸಿದನು, ಕಾಗೆಗಳ ಸಂಖ್ಯೆಯನ್ನು ಎಣಿಸಲು ನಿಮ್ಮ ಸೇವಕರಿಗೆ ಹೇಳಿ. ಹೆಚ್ಚು ಇದ್ದರೆ ಕಾಗೆಗಳ ಸಂಬಂಧಿಕರು ಹತ್ತಿರದ ನಗರಗಳಿಂದ ಬಂದು ಹತ್ ಅವರನ್ನು ಭೇಟಿ ಮಾಡಲು ಬಂದಿರಬೇಕು. ಕಡಿಮೆ ಇದ್ದರೆ ನಮ್ಮ ನಗರದ ಕಾಗೆಗಳು ನಗರದ ಹೊರಗೆ ವಾಸಿಸುವ ತಮ್ಮ ಸಂಬಂಧಿಕರನ್ನು ಭೇಟಿ ಮಾಡಲು ಹೋಗಿರಬೇಕು. ಈ ಉತ್ತರದಿಂದ ಅಕ್ಬರ್ ತುಂಬ ಸಂತೋಷಗೊಂಡು ಬೀರ್ಬಲ್ಲನಿಗೆ ಚಿನ್ನದ ಸರವನ್ನು ಉಡುಗೊರೆಯಾಗಿ ನೀಡಿದರು. ಕಥೆಯ ನೈತಿಕತೆ: ನಿಮ್ಮ ಉತ್ತರಕ್ಕೆ ವಿವರಣೆಯನ್ನು ನೀಡುವುದು ಉತ್ತರವನ್ನು ಹೊಂದಿರುವಷ್ಟೇ ಮುಖ್ಯವಾಗಿದೆ. ನಮ್ಮ ಕಥೆಯನ್ನು ನೀವು ಹೇಗೆ ಇಷ್ಟಪಟ್ಟಿರಿ ಮತ್ತು ಅದರಿಂದ ನೀವು ಏನು ಕಲಿತಿರಿ ಎಂಬುದನ್ನು ಕಾಮೆಂಟ್ ಮಾಡುವ ಮೂಲಕ ನಮಗೆ ತಿಳಿಸಿ. ಧನ್ಯವಾದಗಳು. ದಯವಿಟ್ಟು ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.